ನಮಸ್ಕಾರ ಸ್ನೇಹಿತರೆ, ಕುಸುಮ ಹೋಟೆಲ್ನಲ್ಲಿ ಯಾರು ಜನ ಕಾಣ್ತಾ ಇಲ್ಲ ಅಂತ ಸುಮ್ಮನೆ ನಿಂತಿರುತ್ತಾಳೆ. ಅಷ್ಟು ತರಾತುರಿಯಿಂದ ಕೆಲಸ ಮಾಡುತ್ತಾ ಇರೋದಿಲ್ಲ. ಆದರೆ ಓನರ್ ಬಂದು ಬೇಗ ಬೇಗ ಕೆಲಸ ಮಾಡಮ್ಮ, ಇನ್ನಷ್ಟು ಒತ್ತು ಶಾವಿಗೆ ಮಾಡಬೇಕಿದೆ ನೀನು ಎಂದು ಹೇಳುತ್ತಾನೆ. ಆಗ ಕುಸುಮ ಹೇಳುತ್ತಾಳೆ, ಯಾರು ಜನನೇ ಇಲ್ಲ, ನಾನು ಮಾಡಿ ಏನು ಪ್ರಯೋಜನ? ಜನ ಬಂದ್ರೆ ಮಾತ್ರ ಮಾಡೋದು ಈ ಕುಸುಮ. ಸುಮ್ ಸುಮ್ನೆ ಅಡುಗೆ ಮಾಡಿ ಅದನ್ನ ವೇಸ್ಟ್ ಮಾಡೋಕೆ ನನಗೆ ಇಷ್ಟ ಇಲ್ಲ. ಅನ್ನ ಎಂದರೆ ಅದು ಅನ್ನಪೂರ್ಣೆಯ ಸ್ವರೂಪ ಎಂದು ಹೇಳುತ್ತಾಳೆ. ಅವಳು ಹಾಗೆ ಹೇಳಬೇಕಾದರೆ ಇವನು ಸುಮ್ಮನೆ ಕೇಳಿಸಿಕೊಳ್ಳುತ್ತಾನೆ. ನಂತರ ಹೇಳುತ್ತಾನೆ, ನಾನು ಇಲ್ಲಿ ಯಾವುದನ್ನು ವೇಸ್ಟ್ ಮಾಡೋದಿಲ್ಲ. ಅಲ್ಲಿ ನೋಡು, ಮುಂದೆ ಒಂದು ದೊಡ್ಡ ಹೋಟೆಲ್ ಇದೆಯಲ್ಲ, ಅವರು ಬಂದು ಇಲ್ಲಿಂದ ಶಾವಿಗೆ ಖರೀದಿ ಮಾಡಿಕೊಂಡು ಹೋಗುತ್ತಾರೆ. ಹೋಗಿ ಅದನ್ನು ಅವರು ಅಲ್ಲಿ ಬಡಿಸುತ್ತಾರೆ. ನನಗೆ ಯಾರೂ ತೆಗೆದುಕೊಂಡು ಹೋದ್ರೆ ಏನಂತೆ, ಒಟ್ಟಿನಲ್ಲಿ ನನಗೆ ಲಾಭ ಆದ್ರೆ ಆಯ್ತು ಎಂದು ಹೇಳುತ್ತಾನೆ. ಆ ಮಾತನ್ನು ಕೇಳಿ ಇವಳಿಗೆ ಕೋಪ ಬರುತ್ತದೆ. ನಾವು ನಮ್ಮ ಹೋಟೆಲ್ಗೆ ಮಾಡಿದ ಶಾವಿಗೆಯನ್ನು ಅವರಿಗೆ ಯಾಕೆ ಕೊಡಬೇಕು? ಅವರ ಹೋಟೆಲಲ್ಲಿ ಕೆಲಸ ಮಾಡುವವರು ಯಾರೂ ಇಲ್ವಾ? ಅಥವಾ ಇದ್ದರೂ ಅವರು ಯಾರಿಗೂ ಮಾಡೋಕೆ ಬರೋದಿಲ್ವಾ ಎಂದು ಕೇಳುತ್ತಾಳೆ. ನೀವು ಅವರಿಗೆ ಕೊಡುವ ಬದಲು ನೀವೇ ಮಾರಬಹುದಲ್ವಾ ಎಂದು ಕೇಳುತ್ತಾಳೆ. ಆಗ ಅವನು ಹೇಳ್ತಾನೆ, ನನ್ನ ಹೊಟ್ಟೆ ಮೇಲೆ ಹೊಡೆಯೋ ಕೆಲಸ ಮಾಡಬೇಡ. ನಾನು ಎಷ್ಟು ಹೇಳಿದಿನೋ ಅಷ್ಟನ್ನು ಮಾತ್ರ ಮಾಡು. ನನಗೆ ಯಾರು ತಗೊಂಡು ಹೋದ್ರೆ ಏನಾಗೋದಿದೆ? ಒಟ್ಟಿನಲ್ಲಿ ನನ್ನ ಕೆಲಸ ಆಗಬೇಕು ಅಷ್ಟೇ, ನನಗೆ ಹಣ ಬಂದ್ರೆ ಆಯಿತು ಎಂದು ಹೇಳಿ ಅವನು ಅಲ್ಲಿಂದ ಹೋಗುತ್ತಾನೆ. ಆಗ ಕುಸುಮ ಯೋಚನೆ ಮಾಡುತ್ತಾಳೆ, ಅರೆ ಏನಿದು, ನಾನು ಅಷ್ಟೊಂದು ದೊಡ್ಡ ಹೋಟೆಲ್ಗೆ ಅಡುಗೆ ಮಾಡ್ತಾ ಇದ್ದೀನಾ? ನನ್ನ ಕೈರುಚಿ ಮೆಚ್ಚಿ ಯಾರಾದ್ರೂ ಅಭಿಮಾನಿಗಳ ಬಳಗನೇ ತಯಾರಿಸಿದ್ರು ತಪ್ಪಿಲ್ಲ ಎಂದು ತನ್ನಷ್ಟಕ್ಕೆ ತಾನೇ ಅಂದುಕೊಂಡು ಕೆಲಸ ಮಾಡುತ್ತಾಳೆ. ಇತ್ತ ಭಾಗ್ಯ ಮಾತ್ರ ಹೋಟೆಲಲ್ಲಿ ತುಂಬಾ ಕಷ್ಟಪಡುತ್ತಾ ಇದ್ದಾಳೆ. ತಾನು ಏನು ಮಾಡಬೇಕು ಎಂಬುದು ಅವಳಿಗೆ ಅರ್ಥ ಆಗ್ತಾ ಇಲ್ಲ. ಆರ್ಡರ್ ತೆಗೆದುಕೊಳ್ಳಲು ಬರ್ತಾ ಇಲ್ಲ. ಅವಳು ಒಳಗಡೆ ಹೋಗಿ ಅವರೆಲ್ಲ ಏನು ಅಡುಗೆ ಮಾಡ್ತಾ ಇದ್ದಾರೆ ಎಂದು ನೋಡುತ್ತಾಳೆ. ಆದರೆ ಅವರು ಮಾಡುವ ಅಡುಗೆ ಕೂಡ ಅವಳಿಗೆ ಬರೋದಿಲ್ಲ. ಹಿಂದೆ ಎಂದಿಗೂ ಅವಳು ಆ ಹೆಸರುಗಳನ್ನು ಕೇಳಿಯೇ ಇಲ್ಲ. ಆಗ ಅವಳಿಗೆ ಇನ್ನಷ್ಟು ಗಾಬರಿ ಆಗುತ್ತದೆ. ಏನು ಮಾಡುವುದು ಎಂದು ತೋಚೋದಿಲ್ಲ. Bhagyalakshmi Colours Kannada ವಾಹಿನಿಯಲ್ಲಿ ಪ್ರಸಾರವಾಗುವ ಧಾರಾವಾಹಿಯಾಗಿದೆ. ಈ ಧಾರಾವಾಹಿಯಲ್ಲಿ ತಾಂಡವ್ ಹೆಂಡತಿಯನ್ನ ಬಿಟ್ಟು ಬೇರೆ ಒಬ್ಬಳನ್ನ ಮದುವೆಯಾಗಲು ಪ್ರಯತ್ನ ಮಾಡುತ್ತಾ ಇದ್ದಾನೆ. ಆದರೆ ಅವನಿಗೆ ಈಗಾಗಲೇ ಎರಡು ಮಕ್ಕಳಿದ್ದಾರೆ. ಆದರೂ ಶ್ರೇಷ್ಠ ಅವನನ್ನೇ ಮದುವೆ ಆಗಬೇಕು ಎಂದು ಹಠಕ್ಕೆ ಬಿದ್ದಿದ್ದಾಳೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.